ಕಾವೇರಿ ಊಟ ಮಾಡಲಿಕ್ಕೆ ಅದಕ್ಕೆ ಊಟ ಮಾಡಲು ಬಂದಿರುವ ಕರೆದಿದ್ದು ನಿನ್ನನ್ನಲ್ಲ ನನ್ನ ಗಂಡನನ್ನ ನಾನು ಸ್ವಲ್ಪ ಹೊತ್ತು ನಿನ್ನ ಮಿಂಡನಾಗಿ ಊಟ ಮಾಡಲು ಬಂದಿರೋ ತಾಯಿ ಮಸ್ತ ಏನು ಮಾತಾಡ್ತಾ ಇದೀಯ ಯಾರು ಇಲ್ಲ ಒಂಟಿ ಹೇಡು ಸಿಕ್ಕಳು ಅಂತ ಬಾಯ್ ಬಂದಾಗಿ ಮಾತಾಡ್ತಿಯಲ್ಲ ನಾಚಿಕೆ ಆಗಲ್ವೇನೋ ನಾಗೇಂದ್ರ ಯಾವ ಇಂದ್ರನಾದ್ರೇನು ನಾಗೇಂದ್ರನಾದ್ರೇನು ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಟ್ಟು ಮಾತಾಡೋದನ್ನು ಬಿಟ್ಟು ಅಸಹ್ಯವಾಗಿ ಮಾತಾಡೋಕೆ ನಾಚಿಕೆ ಆಗಲ್ಲ ನಿನ್ನ ಜನ್ಮಕ್ಕೆ ಪರರ ಸಿರಿ ಅಂದರೆ ನನಗೆ ಬಹಳ ಇಷ್ಟ ಬೇರೆ ಗಿಡದ ಹಣ್ಣುಗಳನ್ನು ತಿಂದಾಗಲೇ ನನ್ನ ಮನಸ್ಸಿಗೆ ತೃಪ್ತಿ ಬೇರೆ ಗಿಡದ ಹಣ್ಣುಗಳನ್ನು ನೀನ್ ತೃಪ್ತಿ ಪಡ್ತೀಯಾ ಹಾಗಾದ್ರೆ ನಿನ್ನ ಗಿಡದ ಹಣ್ಣುಗಳನ್ನು ಬೇರೆ ಯಾರೋ ತಿಂದು ತೃಪ್ತಿ ಪಡ್ಕೊಳ್ತಾರೆ ಏನು ಮಗಳು ನೀನು ಇನ್ನೇನು ನೀನು ಬೇರೆ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕಿದ್ರಿ ನಿನ್ನ ಮನೆಯ ನಿನ್ನ ಮಕ್ಕಳನ್ನ ಬೇರೆ ಯಾವನೋ ಕಣ್ಣು ಹಾಕ್ತಾನೆ ಅಂತ ಹೇಳಿದೆ ಒಬ್ಬ ಬಡಬಿಕಾರಿ ಹೆಂಡತಿ ಇಷ್ಟು ಕೋಪ ಯಾಕೋ ಇರಬಾರ್ದು ಕೇವಲ ನಿಮ್ಮಂತ ಶ್ರೀಮಂತರಿಗೆ ಮಾತ್ರ ಇಂಥ ಇರುತ್ತೆ ಅಂದ್ರೆ ಅದು ನಿನ್ನ ಮೂರ್ಖತನ ಮೂರ್ಖನೆ ಮೂರ್ಖನೇ ಉಚ್ಚರಿಸರೆ ಉಚ್ಚರಿಸ್ರೆ ಹಚ್ಚಬೇಕಾಗಿ ನಿನ್ನ ಶೀಲಕ್ಕೆ ಸುಮ್ಮನೆ ಹಠ ಮಾಡಬೇಡಿ ತಾವೆರಿ ಬಾ ಬಡವನ ಜೊತೆ ಬೆಂದು ಹೋಗುವುದಕ್ಕಿಂತ ಒಂದೇ ಒಂದು ಸಲ ಈ ಶ್ರೀಮಂತ ತೋಳ ತೆಗ ಬಂದು ಬಿಳು ನಿನ್ನ ಅಂದದ ರಮನೆ ಎಷ್ಟು ಕೋಗುತ್ತೇನೆ ಬಾ ನಿನ್ನ ಅಂದದ ಅರಮನೆಗೆ ಇಷ್ಟು ಬೆಂಕಿ ಹಾಕ ನಿನ್ನ ಅರಮನೆಗೆ ಆಸೆ ಹೇಳಿ ನಾನು ಗಂಜಿಯ ಗುಡಿಸಲೇ ಇದ್ರು ಅದೇ ನನ್ನ ಪಾಲಿಗೆ ಲೇಸು ಗರತಿ ಮಾನವಂತರ ಮಗಳಾಗಿ ಬಾಳೋ ನಾನು ಯಾಕೋ ಇಂಥ ಮಾತಾಡ್ತೀಯಲ್ಲ ನಿನಗೆ ಯಾರು ಅಕ್ಕ ತಂಗಿ ಇಲ್ಲವೇನು ಅಕ್ಕ ಹುಟ್ಟುತ್ತಿದ್ದಾಗಲೇ ಸರಿ ಹಾಗಾದ್ರೆ ನಾನು ಒಬ್ಬಳು ನಿನ್ನೆ ಒಣ ಹುಟ್ಟಿದ ತಂಗಿ ಅಂತ ತಿಳಿದಕೋ ದಯವಿಟ್ಟು ಬಿಟ್ಟು ಹೊರಟು ಹೋಗು ಸತ್ಯ ಹೊರಟು ಹೋಗಲು ಬಂದಿಲ್ಲ ಕಾವೇರಿ ಮೈ ಮಾಟ ತುಂಬಿರುವ ನಿನ್ನ ಅಂಗ ಚುಂಬಿಸಿ ತುಂಬಿಸಿ ಸೀರೆ ಸೇಲು ಬಂದಿರುವ ಕಾವೇರಿ ನಿನ್ನನ್ನು ವಜ್ರದ ತೊಟ್ಟಿಲಲ್ಲಿಟ್ಟು ಬಾ ನಿನ್ನ ವಜ್ರದ ತೊಟ್ಟಿಲಿಗೆ ಆಸೆ ಪಟ್ಟು ನಿನ್ನ ಮಕ್ಕಳಲ್ಲಿ ಅಲ್ಲವೋ ಸತ್ಯವಾನ ಸಾವಿತ್ರಿ ಹುಟ್ಟಿದ ನಾಡಿನಲ್ಲಿ ಅವಳ ಮಗಳಾಗಿ ಬಾಳೋ ಹೇಳುದು ಅದೇ ಸತ್ಯವಾನ ಸಾವಿತ್ರಿ ತನ್ನ ಮುತ್ತೈದಿ ಉಳಿಸಿಕೊಳ್ಳುವುದಕ್ಕಾಗಿ ಉಳಿಸಿಕೊಳ್ಳೋದಕ್ಕಾಗಿ ಅದೆಷ್ಟೋ ಪರಮಾತ್ಮನ ಬೇಡಿ ಕಾಡಿ ಕೊನೆಗೆ ತನ್ನ ಭಾಗ್ಯವನ್ನೇ ಉಳಿಸಿಕೊಂಡ್ಲು ಅದೇ ರೀತಿ ಕನು ನನಗೂ ಇಬ್ಬರು ಪುಂಡ ಪ್ರಚಂಡ ನಿನ್ನನ್ನು ನನ್ನ ಏನು ಮೈದನಿದ್ದಾರೆ ಸಾಧ್ಯ ಅಲ್ಲ ಇವನು ನೆಡೆ ಎತ್ತಿ ಕುಕ್ಕಿ ಕಚ್ಚಿ ತಿನ್ನುತ್ತಾನೆ ಅಯ್ಯೋ ಪಾಪಿ ಮನುಷ್ಯನ ನೀನು ಒಂಟಿ ಹೆಣ್ಣು ಸಿಕ್ಕಳು ಅಂತ ಕರುಣೆ ತೋರದನ್ನ ಬಿಟ್ಟು ಕಾಮದ ಕಣ್ಣು ಹಾಕ್ತಾ ಇದ್ಯಲ್ಲ ನಾಚಿಕೆ ಆಗಬೇಕು ಕಾವೇರಿ ಸುಮ್ಮನೆ ಒಪ್ಪಿಕೊಂಡರೆ ಸರಿ ರಾವಣ ಸೀತೆಯನ್ನು ನಿನ್ನನ್ನು ಅಪರಿಸಬೇಕಾಗುತ್ತದೆ ಎಚ್ಚರ ಅದೆಂದಿಗೂ ಸಾಧ್ಯವಿಲ್ಲವೋ ಆ ರಾವಣ ಲಂಕೆಯನ್ನು ಸುಟ್ಟು ಹಾಕೋಕೆ ಶ್ರೀರಾಮನ ಪರಮ ಭಕ್ತ ಹನುಮ ಅವತಾರ ತಾಳಿ ಸಂಹಾರ ಮಾಡದಂತೆ ನನ್ನ ಗಂಡನಿಗೆ ಮೂರು ಜನ ತಮ್ಮಂದರಿದ್ದಾರೆ ಒಂದೇ ಬೆಟ್ಟಿಗೆ ನಿಂತ ಜಾಗದಲ್ಲಿ ನಿನ್ನ ಅರಮನೆಯೊಂದಿಗೆ ನಿನ್ನೆ ಕೂಡ ಹಾಕ್ತಾರೆ ಅವನು ರಾಮಾಯಣದ ರಾವಣ ಇವನು ಕಲಿಯುಗದ ರಾವಣ ಈ ರಾವಣನ್ನು ಸೋಲಿಸುವ ಗಂಡು ಹುಟ್ಟಿಲ್ಲ ಮುಂದೆ ಹುಟ್ಟೋದಿಲ್ಲ ಸುಮ್ಮನೆ ಹಠ ಮಾಡಬೇಡ ಬೇಡ ದಯವಿಟ್ಟು ನನ್ನ ಬೇಡ ನನ್ನ ಶೀಲ ಹಾಳು ಮಾಡಬೇಡ ಬಿಟ್ಬಿಡು ನನ್ನನ್ನು ಬಿಟ್ಬಿಡು ನನ್ನ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರದಲ್ಲಿ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ವಿಶ್ವಖಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನ ಯೋಗಿ ಅಂತಾರೆ ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಶತಾಯುಷಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಿಗೆ ಯೋಗಿ ಅಂತರೆ ಅಂಧರಾದರೂ ಕೂಡ ಅಂತರಾಳದ ಕಂತೆರೆದು ನೋಡಿ ಜಗದ ಅಂಧಕಾರವನ್ನು ಕಳೆಯಲು ಸಪ್ತ ಸ್ವರಗಳಲ್ಲಿಯೇ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟ ರಾಜಗವಾಯಿಗಳಿಗೆ ಗಾಣಯೋಗಿ ಯೋಗಿ ಅಂತಾರೆ ಆದರೆ ಹಗಲಿರುಳೆ ಅನ್ನದೇ ಭೂಮಿಯಲ್ಲಿ ತನ್ನ ಬೆವರನ್ನು ಸುರಿಸುತ್ತ ಆ ಭೂಮಿಯಲ್ಲಿ ಬೆಳೆದ ಪ್ರತಿಯೊಂದು ಅನ್ನದ ಕಾಳನ್ನು ಪ್ರತಿಯೊಂದು ಜೀವರಾಶಿಗೆ ಅನ್ನದಾನ ಮಾಡುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರೆ ಗುಂಡ ಶ್ರೀಮಂತರು ಯಾರ ಶಾಪಕ್ ಬಲಿಯಾದ್ರೂ ಬಚಾವಾಗಬಹುದು ಆದ್ರೆ ರೈತರ ಶಾಪಕ್ ಬಲಿಯಾದ್ರೆ ಸುಟ್ ಒಂದು ಸೇರ್ತಾರೆ ರೈತರ್ ಗತ್ತು ಇಡೀ ರಾಜಕೀಯಕ್ಕೆ ಗೊತ್ತು

ಈ ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡಿ ಆಗಬೇಡ ಸುಮ್ಮನೆ ಹೊರಟು ಹೋಗ ಏನು ಹೊರಟು ಹೋಗಬೇಕೆ ನಿನ್ನ ತಾಯಿಯನ್ನು ಯಾವನಾದರೂ ನೋಡೋ ರಸ್ತೆಯಲ್ಲಿ ಹೀಗೆ ಸೀರೆ ಹಿಡಿದು ಎಳೆದಾಡುತ್ತಿದ್ದರೆ ನೀನು ಅದನ್ನು ನೋಡಿ ಸುಮ್ಮನೆ ಹೋಗುತ್ತೀನೋ ಅತ್ತಿಗೆ ಅನ್ನು ಮಂಜು ನಿಲ್ಲಪ್ಪ ಅವನ ಮೇಲೆ ಕೈ ಮಾಡ್ಬಿಡ ಬಿಟ್ಬಿಡ ಅದನ್ನ ಅತ್ತಿಗೆ ಏನು ಮಾಡುತ್ತೀರ ನೀವು ಹಾಕಿದ ಆನೆಯನ್ನು ತೆಗೆದುಕೊಳ್ಳಿ ಇವನ ತಲೆಯನ್ನು ತೆಗೆದು ಇವನ ದೇಹವನ್ನು ಸುಡಿದು ಹತ್ತು ಕಾಗೆಗಳಿಗೆ ಹಾಕಿ ಬಿಡ್ತೇನೆ ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ ಬೇಡ ಮಂಜು ದುಡುಕ ಬೇಡಪ್ಪ ಲೇ ಪಾಪಿ ನೋಡ್ದೇನು ನನ್ನ ಮೈದನ ಬಗ್ಗೆ ಕೀಳಾಗಿ ಮಾತಾಡ್ತಾ ಇದೆಯಲ್ಲ ಈಗಲಾದರೂ ಗೊತ್ತಾಯ್ತೇನು ಅವನ ಪೌರುಷತನ ಎತ್ತದ್ದು ಅಂತ ನೆಕ್ಸ್ಟ್ ಟೈಮ್ ನಿನ್ನನ್ನು ನೋಡಿಕೊಳ್ಳುತ್ತಾನೆ la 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 la